ಸಿಂಹರಾಶಿಯವರೇ, ಕಷ್ಟವು ಎಷ್ಟು ದೊಡ್ಡದಾಗಿರುತ್ತದೆಯೋ ಅದನ್ನು ಜಯಿಸುವುದರಲ್ಲಿರುವ ಮಹಿಮೆಯು ಅಷ್ಟೇ ದೊಡ್ಡದಾಗಿರುತ್ತದೆ. ಸಿಂಹರಾಶಿಯವರೇ, ಇದು ಕೇವಲ ಒಂದು ಸುವಿಚಾರವಲ್ಲ, ಇದು ನಿಮ್ಮ ಕಳೆದ ವರ್ಷ ಅಂದ್ರೆ ಎರಡು ಸಾವಿರ ಇಪ್ಪತ್ತೈದರ ಏಕೈಕ ಸತ್ಯವಾಗಿದೆ. ಕಳೆದ ವರ್ಷ ನಿಮಗೆ ಯಾವುದೋ ರಣರಂಗಕ್ಕಿಂತ ಕಡಿಮೆ ಇರದಿದ್ದರೆ, ಒಬ್ಬ ರಾಜನಾಗಿದ್ದರೂ ನೀವು ನಿರಾಯುಧರೆಂದು ಭಾವಿಸಿದ್ದರೆ, ನಿಮ್ಮ ಸಿಂಹಾಸನವು ಅಲುಗಾಡಿದ್ದರೆ ಮತ್ತು ನಿಮ್ಮವರೇ ನಿಮಗೆ ಪರಕೀಯರಂತೆ ಕಂಡಿದ್ದರೆ ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ. ಇಪ್ಪತ್ತೈದನೇರ ವರ್ಷವು ನಿಮ್ಮ ತಾಳ್ಮೆ, ನಿಮ್ಮ ಸ್ವಾಭಿಮಾನ ಮತ್ತು ನಿಮ್ಮ ರಾತ್ರಿಗಳ ನಿದ್ದೆಯ ಕಠಿಣ ಪರೀಕ್ಷೆಯನ್ನು ತೆಗೆದುಕೊಂಡಿದೆ ಎಂದು ನಾನು ಚೆನ್ನಾಗಿ ಬಲ್ಲೆ. ಇಪ್ಪತ್ತಾರಕ್ಕೆ ನಿಮಗೆ ಸ್ವಾಗತ. ಜ್ಯೋತಿಷ್ಯ ಲೆಕ್ಕಾಚಾರಗಳ ಪ್ರಕಾರ ಈ ವರ್ಷ ನಿಮ್ಮ ಪುನರುತ್ಥಾನ ಮತ್ತು ಪುನರ್ಸ್ಥಾಪನೆಯ ವರ್ಷವಾಗಿದೆ. ನೀವು ಕಳೆದುಕೊಂಡಿರುವ ಗೌರವ, ಧನಸಂಪತ್ತು ಮತ್ತು ಅಧಿಕಾರವನ್ನು ಬಡ್ಡಿ ಸಮೇತ ಹಿಂಪಡೆಯುವ ಸಮಯ ಈಗ ಬಂದಿದೆ. ಆದರೆ ವಾಸ್ತವದಲ್ಲಿರಿ, ಇದೇನು ಪವಾಡವಲ್ಲ, ಇದು ಗ್ರಹಗಳ ಶುದ್ಧ ಗಣಿತ. ಮತ್ತು ಈ ಗಣಿತದಲ್ಲಿ ಒಂದು ದೊಡ್ಡ ತೊಡಕಿದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಎಲ್ಲಿ ರಾಜಯೋಗದ ಬಾಗಿಲುಗಳು ತೆರೆಯುತ್ತಿವೆಯೋ ಅದೇ ಸಮಯದಲ್ಲಿ ನೀವು ಶನಿ ಧೈಯ, ಅಷ್ಟಮ ಶನಿ ತಾಪವನ್ನೂ ಸಹಿಸಬೇಕಾಗುತ್ತದೆ. ನಿಮ್ಮ ಲಗ್ನದಲ್ಲಿ ಕುಳಿತಿರುವ ಕೇತು ಮತ್ತು ದೇವಗುರು ಬೃಹಸ್ಪತಿ ಗುರು ಒಂದು ವಿಚಿತ್ರವಾದ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತಿದ್ದಾರೆ.
ಮುಂದಿನ ಕೆಲವು ನಿಮಿಷಗಳಲ್ಲಿ ನಾನು ನಿಮಗೆ ಯಾವುದೇ ಸಾಮಾನ್ಯ ರಾಶಿಫಲವನ್ನು ಹೇಳುತ್ತಿಲ್ಲ. ನಕ್ಷತ್ರಗಳು ನಿಮಗಾಗಿ ರಚಿಸಿರುವ ಆ ಮಹಾಯೋಜನೆಯನ್ನು ನಾವು ವಿಶ್ಲೇಷಿಸೋಣ. ಹಣ ಯಾವಾಗ ಬರುತ್ತದೆ ಎನ್ನುವುದಕ್ಕಿಂತ ಮುಖ್ಯವಾಗಿ ಸಿಂಹರಾಶಿಯವರನ್ನು ಈ ವರ್ಷ ಶಿಖರದಿಂದ ಶೂನ್ಯಕ್ಕೆ ತರಬಲ್ಲ ಆ ಒಂದು ತಪ್ಪು ಯಾವುದು ಎಂಬುದನ್ನು ತಿಳಿದುಕೊಳ್ಳುವುದು ಅವಶ್ಯಕ. ಈ ವರ್ಷ ನಿಮ್ಮ ಜೀವನದ ಕಥೆಯನ್ನು ನಾಲ್ಕು ಮುಖ್ಯ ಗ್ರಹಗಳು ಬರೆಯುತ್ತಿವೆ ಮತ್ತು ನೀವು ಅವುಗಳ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ನೀವು ಗೆದ್ದೂ ಸೋಲುತ್ತೀರಿ. ಹಾಗಾಗಿ ದೀರ್ಘವಾಗಿ ಉಸಿರಾಡಿ, ನಿಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿ ಮತ್ತು ಸಿಂಹರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ಈ ಸಂಪೂರ್ಣ ಚಿತ್ರಣವನ್ನು ಅರ್ಥ ಮಾಡಿಕೊಳ್ಳೋಣ. ಎಲ್ಲಕ್ಕಿಂತ ಮೊದಲು ಮತ್ತು ಪ್ರಮುಖವಾಗಿ ಶನಿದೇವ. ಇಪ್ಪತ್ತಾರರ ಇಡೀ ವರ್ಷ ಶನಿ ನಿಮ್ಮ ಎಂಟನೇ ಮನೆಯಲ್ಲಿ ಮೀನ ರಾಶಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಜ್ಯೋತಿಷ್ಯದಲ್ಲಿ ಇದನ್ನು ಅಷ್ಟಮ ಶನಿ ಅಥವಾ ಶನಿ ಧಯ್ಯ ಎಂದು ಕರೆಯಲಾಗುತ್ತದೆ. ಎಂಟನೇ ಮನೆ ಎಂದರೇನು? ಇದು ಒಂದು ಹೊಂಡ, ಇದು ಕತ್ತಲೆ, ಇದು ನಾವು ನಮ್ಮ ಆಳವಾದ ನೋವನ್ನು ಬಚ್ಚಿಡುವ ಸ್ಥಳವಾಗಿದೆ. ಶನಿ ಹಾಗೂ ಶನಿ ದೇವ ಮೊದಲ ಹನ್ನೆರಡು ಬಚ್ಚಿಡುವ ಸ್ಥಳವಾಗಿದೆ. ಶನಿ ಇಲ್ಲಿ ಕುಳಿತು ಏನು ಮಾಡುತ್ತಾರೆ? ಅವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಾರೆ. ಅವರು ನಿಮಗೆ ಮಂಥನವನ್ನು ನೀಡುತ್ತಾರೆ.
ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಡೇಟಾ ಹೇಳುವಂತೆ ಇಲ್ಲಿ ವಿಪರೀತ ರಾಜಯೋಗ ಸೃಷ್ಟಿಯಾಗುತ್ತಿದೆ. ಇದರರ್ಥ ಶನಿ ನಿಮಗೆ ಸಂಕಷ್ಟವನ್ನು ನೀಡುತ್ತಾರೆ, ಆದರೆ ಆ ಸಂಕಷ್ಟದಿಂದಲೇ ನಿಮಗೆ ಹಣವನ್ನೂ ನೀಡುತ್ತಾರೆ. ಇದು ನೋವು ಇಲ್ಲದೆ ಲಾಭ ಇಲ್ಲ ಎನ್ನುವ ವರ್ಷ. ಎರಡನೇ ದೊಡ್ಡ ಗ್ರಹ ಕೇತು.
ಇದು ಬಹುತೇಕ ಇಡೀ ವರ್ಷ ನಿಮ್ಮ ರಾಶಿಯಲ್ಲಿಯೇ, ಅಂದರೆ ಸಿಂಹ ರಾಶಿಯಲ್ಲಿ ಕುಳಿತುಕೊಳ್ಳುತ್ತದೆ. ಲಗ್ನ ಭಾವವು ನಿಮ್ಮ ತಲೆ ಮತ್ತು ನಿಮ್ಮ ಆಲೋಚನೆಯಾಗಿದೆ. ಅಲ್ಲಿ ಕೇತು ಇರುವುದು ಎಂದರೆ ಮುಂಡವಿಲ್ಲದ ತಲೆ ಇದ್ದಂತೆ. ಈ ವರ್ಷ ನಿಮಗೆ ಆಗಾಗ್ಗೆ ನಾನು ಯಾರು ಎಂಬ ಭಾವನೆ ಮೂಡುತ್ತದೆ. ಕೆಲವೊಮ್ಮೆ ನೀವು ತುಂಬಾ ಆತ್ಮವಿಶ್ವಾಸವನ್ನು ಅನುಭವಿಸುತ್ತೀರಿ ಮತ್ತು ಮರುಕ್ಷಣವೇ ಸಂಪೂರ್ಣವಾಗಿ ಖಿನ್ನರಾಗುತ್ತೀರಿ. ಇದು ಕೇತುವಿನ ಪ್ರಭಾವ. ಇದು ನಿಮ್ಮನ್ನು ಸ್ವಲ್ಪ ಅಂತರ್ಮುಖಿ ಆಗಿ ಮಾಡುತ್ತದೆ. ನೀವು ಜನರ ಗುಂಪಿನಲ್ಲಿದ್ದರೂ ಒಂಟಿತನವನ್ನು ಅನುಭವಿಸುವಿರಿ. ಆದರೆ ನೆನಪಿಡಿ, ಸಿಂಹ ಏಕಾಂಗಿಯಾಗಿ ನಡೆಯುತ್ತದೆ. ಕೇತು ನಿಮ್ಮನ್ನು ಆಧ್ಯಾತ್ಮಿಕರನ್ನಾಗಿ ಮಾಡುತ್ತಿದ್ದಾನೆ. ಈಗ ನಿಮ್ಮನ್ನು ರಕ್ಷಿಸುವ ಆ ಗ್ರಹಕ್ಕೆ ಬರೋಣ, ದೇವಗುರು ಬೃಹಸ್ಪತಿ. ವರ್ಷದ ಮೊದಲ ಭಾಗದಲ್ಲಿ, ಅಂದರೆ ಜೂನ್ ಒಂದರವರೆಗೆ ಗುರು ನಿಮ್ಮ ಮೂರನೇ ಮತ್ತು ನಿಮ್ಮ ಮೂರನೇ ಮತ್ತು ಹನ್ನೊಂದನೇ ಮನೆಯ ಒಡೆಯನಾಗಿ ಮಿಥುನ ರಾಶಿಯಲ್ಲಿರುತ್ತಾರೆ. ಇಲ್ಲಿ ಅವರು ನಿಮಗೆ ಪ್ಲಾನಿಂಗ್ ಮಾಡಿಸುತ್ತಾರೆ. ಆದರೆ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರಂದು ಏನಾಗುತ್ತದೆಯೋ ಅದು ಇತಿಹಾಸವನ್ನು ಸೃಷ್ಟಿಸುತ್ತದೆ.
ಜೂನ್ ಎರಡರಂದು ಗುರು ಕರ್ಕರಾಶಿಯನ್ನು ಪ್ರವೇಶಿಸುತ್ತಾರೆ. ಸಿಂಹರಾಶಿಯವರಿಗೆ ಇದು ಒಂದು ಅದ್ಭುತವಾದ ಸ್ಥಿತಿಯಾಗಿದೆ. ಯಾಕೆಂದರೆ ಇಲ್ಲಿಂದ ಗುರು ತಮ್ಮ ಉಚ್ಚ ದೃಷ್ಟಿಯನ್ನ ನಿಮ್ಮ ಭಾಗ್ಯಭಾವ ಮತ್ತು ಕರ್ಮಭಾವದ ಮೇಲೆ ಬೀರುತ್ತಾರೆ. ಜೂನ್ ಎರಡರ ನಂತರ ನಿಮ್ಮ ಅದೃಷ್ಟದ ಬೀಗ ತೆರೆಯುತ್ತದೆ. ಇದಲ್ಲದೆ ವರ್ಷದ ಆರಂಭದಲ್ಲಿಯೇ ನಿಮ್ಮ ಐದನೇ ಮನೆಯಲ್ಲಿ ಗ್ರಹಗಳ ಸಮಾಗಮವಿದೆ: ಸೂರ್ಯ, ಮಂಗಳ, ಬುಧ ಮತ್ತು ಶುಕ್ರ. ಇದೊಂದು ಚತುರ್ಗ್ರಹ ಯೋಗ. ಇದರರ್ಥ ವರ್ಷದ ಆರಂಭದಲ್ಲಿ ನಿಮ್ಮೊಳಗೆ ಶಕ್ತಿಯ ಜ್ವಾಲಾಮುಖಿ ಕುದಿಯುತ್ತಿರುತ್ತದೆ. ಹಾಗಾದರೆ ಥೀಮ್ ಅರ್ಥವಾಯಿತೆ? ಥೀಮ್ ಏನಂದ್ರೆ the silent king, ಅಂದರೆ ಶಾಂತರಾಜ. ನೀವು ಶನಿ ಮತ್ತು ಕೇತುವಿನ ಕಾರಣದಿಂದ ಶಾಂತವಾಗಿರಬೇಕು, ಅಹಂಕಾರ ಪಡಬಾರದು ಮತ್ತು ಜೂನ್ ನಂತರ ಗುರುವಿನ ಕೃಪೆಯಿಂದ ಆಳ್ವಿಕೆ ನಡೆಸಬೇಕು. ಬನ್ನಿ, ಈಗ ನಾವು ವರ್ಷವನ್ನ ಮೂರು ಭಾಗಗಳಾಗಿ ವಿಂಗಡಿಸೋಣ ಮತ್ತು ಸಮಯದ ಚಕ್ರವು ಹೇಗೆ ತಿರುಗುತ್ತದೆ ಎಂಬುದನ್ನು ನೋಡೋಣ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮತ್ತು ಮೇ. ಈ ಐದು ತಿಂಗಳುಗಳ ಹೆಸರು ಸಂಘರ್ಷ ಮತ್ತು ಯೋಜನೆ. ಎರಡು ಸಾವಿರ ಇಪ್ಪತ್ತಾರು ಪ್ರಾರಂಭವಾಗುತ್ತಿದ್ದಂತೆ ನೀವು ವಿಚಿತ್ರವಾದ ಶಕ್ತಿಯನ್ನು ಅನುಭವಿಸುವಿರಿ. ಜನವರಿ ಒಂದರಿಂದ ಜನವರಿ ಹದಿನೈದರವರೆಗೆ ಸ್ವಲ್ಪ ಒತ್ತಡವಿರುತ್ತದೆ ಎಂದು ಡೇಟಾ ಹೇಳುತ್ತದೆ. ನಿಮ್ಮ ಪ್ರಕಾರ ಏನೂ ನಡೆಯುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು.
ಶನಿ ಎಂಟನೇ ಮನೆಯಲ್ಲಿದ್ದಾರೆ. ಆದ್ದರಿಂದ ಕೆಲಸದಲ್ಲಿ ಅಡೆತಡೆಗಳು ಬರುತ್ತವೆ. ನೀವು ಆಫೀಸ್ನಲ್ಲಿ ನೂರು ಪ್ರತಿಶತ ನೀಡುತ್ತೀರಿ, ಆದರೆ ಕ್ರೆಡಿಟ್ ಬೇರೆ ಯಾರೋ ಪಡೆಯಬಹುದು. ಆದರೆ ಗಾಬರಿಯಾಗಬೇಡಿ. ಜನವರಿ ಹದಿನಾರರ ನಂತರ ಒಂದು ಬೌನ್ಸ್ ಬ್ಯಾಕ್ ಬರುತ್ತದೆ. ಮಾರ್ಚ್ ತಿಂಗಳು ಬಹಳ ಮುಖ್ಯ. ಈ ತಿಂಗಳ ಥೀಮ್ ಲರ್ನಿಂಗ್ not earning. ಕಲಿಯಿರಿ, ಗಳಿಸುವುದರ ಹಿಂದೆ ಓಡಬೇಡಿ. ನೀವು ಉದ್ಯಮಿಯಾಗಿದ್ದರೆ ಮಾರ್ಚ್ನಲ್ಲಿ ಹಣ ಗಳಿಸುವ ಹಿಂದೆ ಓಡಬೇಡಿ. ಹೊಸದನ್ನು ಕಲಿಯಲು ಪ್ರಯತ್ನಿಸಿ. ನಿಮ್ಮ ಕೌಶಲ್ಯವನ್ನು ಅಪ್ಡೇಟ್ ಮಾಡಿ, ಏಕೆಂದರೆ ಇದೇ ಕೌಶಲ್ಯ ಮುಂದೆ ನಿಮಗೆ ಸಹಾಯ ಮಾಡುತ್ತದೆ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಪರಿಸ್ಥಿತಿ ಸುಧಾರಿಸಲು ಪ್ರಾರಂಭಿಸುತ್ತದೆ. ಮೇ ತಿಂಗಳು ಆಸ್ತಿ ಮಾಡಲು ತುಂಬಾ ಶುಭವಾಗಿದೆ ಎಂದು ಡೇಟಾ ಹೇಳುತ್ತದೆ. ನೀವು ಮನೆ ಖರೀದಿಸಲು, ವಾಹನ ಖರೀದಿಸಲು ಅಥವಾ ಮನೆ ನವೀಕರಣ ಮಾಡಲು ಬಯಸುತ್ತಿದ್ದರೆ ಮೇ ತಿಂಗಳಿಗಾಗಿ ಕಾಯಿರಿ. ಈ ಸಮಯವು ತಾಯಿಯ ಆರೋಗ್ಯದಲ್ಲಿ ಸುಧಾರಣೆಯನ್ನು ತರುತ್ತದೆ ಮತ್ತು ನಿಮಗೆ ಸರ್ಕಾರಿ ಲಾಭವನ್ನು ನೀಡಬಹುದು.
ಈಗ ಬರುತ್ತದೆ ವರ್ಷದ ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್, ಜೂನ್ ಎರಡು ಸಾವಿರ ಇಪ್ಪತ್ತಾರು. ಜೂನ್ ಎರಡರಂದು ಗುರು ಕರ್ಕ ರಾಶಿಗೆ ಹೋಗುತ್ತಾರೆ ಮತ್ತು ಇಲ್ಲಿಂದಲೇ ಆಟ ಬದಲಾಗುತ್ತದೆ.
ಇದು ಕಾರ್ಯಗತಗೊಳಿಸುವ ಸಮಯ.
ಜನವರಿಯಿಂದ ಮೇವರೆಗೆ ನೀವು ಮಾಡಿದ ಎಲ್ಲಾ ಯೋಜನೆಗಳನ್ನು ಜಾರಿಗೆ ತರುವ ಸಮಯ ಇದು. ನೀವು ಹೊಸ ಉದ್ಯೋಗವನ್ನು ಹುಡುಕುತ್ತಿದ್ದರೆ ಆಫರ್ ಲೆಟರ್ ಪಡೆಯುವ ತಿಂಗಳು ಇದೇ ಆಗಿದೆ. ನೀವು ನಿಮ್ಮ ಸ್ಟಾರ್ಟ್ಅಪ್ ಅನ್ನು ಪ್ರಾರಂಭಿಸಲು ಬಯಸುತ್ತಿದ್ದರೆ ರಿಬ್ಬನ್ ಕತ್ತರಿಸುವ ಸಮಯ ಬಂದಿದೆ. ಆದರೆ ತಡೆಯಿರಿ, ಪಿಕ್ಚರ್ ಇನ್ನೂ ಬಾಕಿ ಇದೆ. ಜುಲೈ ಮತ್ತು ಆಗಸ್ಟ್ನಲ್ಲಿ ಒಂದು ದೊಡ್ಡ ಅಪಾಯವಿದೆ, ಅದನ್ನು ನೀವು ಗಮನಿಸಬೇಕು. ಜುಲೈ ಹದಿನಾಲ್ಕರಿಂದ ಆಗಸ್ಟ್ ಹದಿಮೂರರವರೆಗೆ ಗುರು ಅಸ್ತ ಆಗಿರುತ್ತಾರೆ ಎಂದು ಡೇಟಾ ಹೇಳುತ್ತದೆ ಮತ್ತು ಇದೇ ಸಮಯದಲ್ಲಿ ಜುಲೈ ಇಪ್ಪತ್ತೇಳರಂದು ಶನಿ ವಕ್ರಿ ಆಗುತ್ತಾರೆ. ಸ್ನೇರೆ ಸ್ನೇಹಿತರೆ, ಈ ಸಮಯ ಬಹಳ ಸೂಕ್ಷ್ಮವಾಗಿದೆ. ಈ ಸಮಯದಲ್ಲಿ ನಿಮ್ಮ ಗುಪ್ತ ಶತ್ರುಗಳು ಸಕ್ರಿಯರಾಗುತ್ತಾರೆ. ಆಫೀಸ್ನಲ್ಲಿ ನಿಮ್ಮ ವಿರುದ್ಧ ಪಿತೂರಿ ನಡೆಯಬಹುದು. ವ್ಯಾಪಾರದಲ್ಲಿ ಪಾಲುದಾರರು ನಿಮಗೆ ಮೋಸ ಮಾಡಲು ಪ್ರಯತ್ನಿಸಬಹುದು. ಈ ಸಮಯದಲ್ಲಿ ಜನರು ನಿಮ್ಮನ್ನು ಪ್ರಚೋದಿಸುತ್ತಾರೆ. ನೀವು ಕೋಪಗೊಳ್ಳಲಿ, ನಿಮ್ಮ ತಾಳ್ಮೆ ಕಳೆದುಕೊಳ್ಳಲಿ ಎಂದು ಕಳೆದುಕೊಳ್ಳಲಿ ಎಂದು ಅವರು ಬಯಸುತ್ತಾರೆ. ಏಕೆಂದರೆ ಕೇತು ಲಗ್ನದಲ್ಲಿದ್ದಾನೆ ಮತ್ತು ಶನಿ ವಕ್ರಿಯಾಗಿದ್ದಾನೆ. ಆದ್ದರಿಂದ ನೀವು ಕೋಪಗೊಂಡರೆ ಮಾಡಿದ ಕರೆ ಮಾಡಿದ ಕೆಲಸವೆಲ್ಲ ಹಾಳಾಗುತ್ತದೆ. ನನ್ನ ಸಲಹೆ ಕೇಳಿ, ಜುಲೈ ಮತ್ತು ಆಗಸ್ಟ್ನಲ್ಲಿ ಕಿವುಡ ಮತ್ತು ಮೂಗರಾಗಿರಿ. ಕೇವಲ ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಯಾವುದೇ ಹೊಸ ವ್ಯಕ್ತಿಯನ್ನು ನಂಬಬೇಡಿ.
ನಾವು ವರ್ಷದ ಕೊನೆಯ ತ್ರೈಮಾಸಿಕವನ್ನು ತಲುಪಿದಾಗ ಕತ್ತಲೆ ಸರಿದು ಹೋಗುತ್ತದೆ. ಅಕ್ಟೋಬರ್ನಲ್ಲಿ ಗುರು ನಿಮ್ಮ ಸ್ವಂತ ರಾಶಿಯಾದ ಸಿಂಹದ ಕಡೆಗೆ ಚಲಿಸುತ್ತಾರೆ. ಇದು ಸಿಂಹಾಸನ ಯೋಗ. ನವೆಂಬರ್ ಮತ್ತು ಡಿಸೆಂಬರ್ ಸಮಯವು ಹಾರ್ವೆಸ್ಟ್, ಅಂದರೆ ಬೆಳೆ ಕೊಯ್ಲು ಮಾಡುವ ಸಮಯ. ನವೆಂಬರ್ ಇಪ್ಪತ್ತೈದು ಇಪ್ಪತ್ತಾರರಂದು ಒಂದು ದೊಡ್ಡ ಘಟನೆ ನಡೆಯಲಿದೆ. ರಾಹು ಕುಂಭರಾಶಿಯಿಂದ ಹೊರಬಂದು ಮಕರ ರಾಶಿಗೆ ಹೋಗುತ್ತಾರೆ. ಇದು ನಿಮಗೆ ಹಠಾತ್ ಧನಲಾಭದ ಸಂಕೇತವಾಗಿದೆ. ಷೇರು ಮಾರುಕಟ್ಟೆ, ಲಾಟರಿ ಅಥವಾ ಹಳೆಯ ಸಿಕ್ಕಿಬಿದ್ದ ಹಣ ಈ ಸಮಯದಲ್ಲಿ ಬರುತ್ತದೆ. ಡಿಸೆಂಬರ್ ತಿಂಗಳು ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೆ ವಿಶೇಷ ಉಡುಗೊರೆಯನ್ನು ತರುತ್ತದೆ ಎಂದು ಡೇಟಾ ಹೇಳುತ್ತದೆ. ಈಗ ನಾವು ನಿಮ್ಮ ಪ್ರಪಂಚ ನಿಂತಿರುವ ಜೀವನದ ಆ ನಾಲ್ಕು ಸ್ತಂಭಗಳ ಬಗ್ಗೆ ಮಾತನಾಡೋಣ. ವೃತ್ತಿಜೀವನದ ದೃಷ್ಟಿಯಿಂದ ಎರಡು ಸಾವಿರ ಇಪ್ಪತ್ತಾರರ theme hard work leading to power. Shani ಹತ್ತನೇ ಭಾವ ಅಂದರೆ ಕರ್ಮ ಭಾವವನ್ನು ನೋಡುತ್ತಿರುವುದರಿಂದ ನೀವು ಶಾರ್ಟ್ಕಟ್ನಿಂದ ದೂರವಿರಬೇಕು. ಉದ್ಯೋಗದಲ್ಲಿ ವರ್ಷದ ಮೊದಲಾರ್ಧದಲ್ಲಿ ಒತ್ತಡ ಇರುತ್ತದೆ, ಆದರೆ ಜೂನ್ ನಂತರ ಬಡ್ತಿ ಖಚಿತ ಎಂದು ಡೇಟಾ ಸ್ಪಷ್ಟವಾಗಿ ಹೇಳುತ್ತದೆ. ಕಚೇರಿ ಬದಲಾಯಿಸುವ ಪ್ರಬಲ ಯೋಗಗಳಿವೆ. ಬಹುಶಃ ನಿಮ್ಮ ವರ್ಗಾವಣೆಯಾಗಬಹುದು ಅಥವಾ ನೀವು ಹೊಸ ಕಂಪನಿಯನ್ನು ಸೇರಬಹುದು.
ವ್ಯಾಪಾರದಲ್ಲಿ ನೀವು ಪಾಲುದಾರಿಕೆಯಲ್ಲಿದ್ದರೆ ಬಹಳ ಜಾಗರೂಕರಾಗಿರಿ. ಹಳೆಯ ಪಾಲುದಾರರು ಬಿಟ್ಟು ಹೋಗಬಹುದು ಮತ್ತು ಹೊಸ ಪಾಲುದಾರರು ಸೇರಬಹುದು. ಆದರೆ ಹೊಸ ಪಾಲುದಾರರನ್ನು ಕಣ್ಣು ಮುಚ್ಚಿ ನಂಬಬೇಡಿ. ಮತ್ತು ಹೌದು, ನಿಮ್ಮ ವೃತ್ತಿಜೀವನದ ಯೋಜನೆಗಳನ್ನು ಗೌಪ್ಯವಾಗಿಡಿ. ನೀವು ಡಂಗುರ ಸಾರಿದರೆ ದೃಷ್ಟಿ ತಗುಲಬಹುದು ಮತ್ತು ಕೆಲಸ ಕೆಡಬಹುದು.
ಲಕ್ಷ್ಮೀ ದೇವಿಯ ಸ್ಥಿತಿ ಹೇಗಿರುತ್ತದೆ? ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕಂಟಿನ್ಯೂಯಸ್ ಇನ್ಕಮ್ ಫ್ಲೋ ಇರುತ್ತದೆ. ಹಣದ ಕೊರತೆ ಕಾಡುವುದಿಲ್ಲ. ಆದರೆ ಹಣ ಎಲ್ಲಿಂದ ಬರುತ್ತದೆ? ರಾಹು ಮತ್ತು ಶನಿಯ ಪ್ರಭಾವವು ಹಠಾತ್ ಹಣವನ್ನು ನೀಡುತ್ತದೆ. Will, insurance claim ಅಥವಾ ಹಳೆಯ ಮುಳುಗಿದ ಹಣ ಮರಳಿ ಸಿಗಬಹುದು. ಮೇ ಮತ್ತು ನವೆಂಬರ್ನಲ್ಲಿ ನೀವು ಆಸ್ತಿ ಅಥವಾ ವಾಹನವನ್ನು ಖರೀದಿಸುತ್ತೀರಿ. ಆದರೆ ದೊಡ್ಡ ಎಚ್ಚರಿಕೆ, ಒಂದು ರೆಡ್ ಫ್ಲಾಗ್ ನೀವು ನೆನಪಿಟ್ಟುಕೊಳ್ಳಬೇಕು. ಈ ವರ್ಷ ಯಾರಿಗೂ ಸಾಲ ನೀಡಬೇಡಿ. ಡೇಟಾ ಕಟ್ಟುನಿಟ್ಟಾದ ಎಚ್ಚರಿಕೆ ನೀಡುತ್ತದೆ. ನೀವು ಹಣವನ್ನು ಸಾಲವಾಗಿ ನೀಡಿದರೆ ಅದು ಹಿಂತಿರುಗಿ ಬರುವುದಿಲ್ಲ ಮತ್ತು ನೀವೂ ಸಹ ಸಾಲ ಮಾಡುವುದರಿಂದ ದೂರವಿರಿ. ಆರೋಗ್ಯ. ಇದು ಆರೋಗ್ಯ. ಇದು ಅತ್ಯಂತ ಪ್ರಮುಖ ಭಾಗವಾಗಿದೆ. ದಯವಿಟ್ಟು ಗಮನ ಕೊಡಿ. ಶನಿ ಎಂಟನೇ ಮನೆಯಲ್ಲಿದ್ದಾರೆ. ಇದು ದೀರ್ಘಕಾಲದ ರೋಗಗಳ ಮನೆಯಾಗಿದೆ. ಡೇಟಾ ನಮಗೆ ಕೆಲವು ನಿರ್ದಿಷ್ಟ ಲಕ್ಷಣಗಳನ್ನು ಹೇಳುತ್ತದೆ. ಅದರ ಮೇಲೆ ನೀವು ಕಣ್ಣಿಡಬೇಕು.
ಮೊದಲನೇದಾಗಿ, ದೇಹದಲ್ಲಿ ಉರಿ, ಆಸಿಡಿಟಿ
ಅಥವಾ ಚರ್ಮದ ದದ್ದುಗಳು, ಸ್ಕಿನ್ ರ್ಯಾಷಸ್ ಉಂಟಾಗಬಹುದು. ಎರಡನೆಯದಾಗಿ, ಕಾರಣವಿಲ್ಲದ ಆತಂಕ ಅಥವಾ ಚಡಪಡಿಕೆ. ಮೂರನೆಯದಾಗಿ, ಎರಡು ಸಾವಿರ ಇಪ್ಪತ್ತಾರರ ಚಳಿಗಾಲದಲ್ಲಿ ನಿಮಗೆ ಎದೆ ಅಥವಾ ಶ್ವಾಸಕೋಶದ ಸೋಂಕು ತಗುಲಬಹುದು. ಮತ್ತು ನಾಲ್ಕನೆಯದಾಗಿ, ವರ್ಷದ ಕೊನೆಯಲ್ಲಿ ಕುಟುಂಬದ ಹಿರಿಯರೊಬ್ಬರ ಆರೋಗ್ಯ ಹಠಾತ್ತನೆ ಹದಗೆಡಬಹುದು. ಇದರಿಂದಾಗಿ ನೀವು ಆಸ್ಪತ್ರೆಗೆ ಅಲೆದಾಡಬೇಕಾಗಬಹುದು. ಆದ್ದರಿಂದ ಈ ವರ್ಷ ನಿಮ್ಮ ಆರೋಗ್ಯ ವಿಮೆಯನ್ನು ಅಪ್ಡೇಟ್ ಮಾಡಿ ಮತ್ತು ಪ್ರತಿದಿನ ಬೆಳಿಗ್ಗೆ ವಾಕಿಂಗ್ಗೆ ತಪ್ಪದೇ ಹೋಗಿ. ಸಂಬಂಧಗಳ ಬಗ್ಗೆ ಮಾತನಾಡುವುದಾದರೆ, ವಿಷಯ ಸ್ವಲ್ಪ ಸೂಕ್ಷ್ಮವಾಗಿದೆ. ರಾಹು ನಿಮ್ಮ ಏಳನೇ ಭಾವ, ಅಂದರೆ ಸಂಬಂಧಗಳ ಮನೆಯ ಮೇಲೆ ಪ್ರಭಾವ ಬೀರುತ್ತಿದ್ದಾರೆ. ರಾಹು ಅಂದರೆ ಏನು? ಅದು ಹೊಗೆ, ಅದು ಭ್ರಮೆ. ವಿವಾಹಿತ ದಂಪತಿಗಳ ನಡುವೆ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು. ನೀವು ಒಂದು ಹೇಳುತ್ತೀರಿ, ಅವರು ಇನ್ನೇನೋ ಅರ್ಥ ಮಾಡಿಕೊಳ್ಳುತ್ತಾರೆ. ವರ್ಷದ ಆರಂಭದಲ್ಲಿ ಸಂಗಾತಿಯ ಕಾಲಿಗೆ ನೋವು ಅಥವಾ ಗಾಯವಾಗಬಹುದು. ಆದರೆ ಜೂನ್ ನಂತರದ ಸಮಯ ಪ್ರೇಮಿಗಳಿಗೆ ತುಂಬಾ ಒಳ್ಳೆಯದು. ಪ್ರೇಮ, ವಿವಾಹದ ಯೋಗಗಳು ಕೂಡಿ ಬರುತ್ತಿವೆ. ಒಂದು ವಿಷಯದ ಬಗ್ಗೆ ಎಚ್ಚರವಿರಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳ ಜಾಗರೂಕರಾಗಿರಿ. ಶನಿಯ ದೃಷ್ಟಿ ನಿಮ್ಮ ಮಾತಿನ ಮೇಲಿದೆ. ಕೋಪದಲ್ಲಿ ನೀವು ನಿಮ್ಮ ಆಪ್ತ ಸ್ನೇಹಿತ ಅಥವಾ ಸಂಬಂಧಿಕರಿಗೆ ಸಂಬಂಧವೇ ಮುರಿದು ಹೋಗುವಂತಹ ಮಾತುಗಳನ್ನು ಆಡುವ ಸಾಧ್ಯತೆಯಿದೆ.
ಆದ್ದರಿಂದ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೌನ್
ನಿಮ್ಮ ಅತಿ ದೊಡ್ಡ ಅಸ್ತ್ರವಾಗಬೇಕು. ಈಗ ನಾನು ಸಮಾಜದ ಬುನಾದಿಯಾಗಿದ್ದರೂ ತಮ್ಮನ್ನು ತಾವು ಹೆಚ್ಚಾಗಿ ಮರೆತು ಬಿಡುವ ನನ್ನ ಆ ಪ್ರೇಕ್ಷಕ ವರ್ಗದೊಂದಿಗೆ ಮಾತನಾಡಲು ಬಯಸುತ್ತೇನೆ. ನಮ್ಮ ತಾಯಂದಿರು ಮತ್ತು ಸಹೋದರಿಯರು, ಅಂದರೆ ಹೌಸ್ ವೈಫ್ಸ್, ಗೃಹಿಣಿಯರು. ಸಿಂಹರಾಶಿಯ ಮಹಿಳೆಯರು ತಮ್ಮ ಮನೆಯ ರಾಣಿ. ನಿಮ್ಮ ಮನೆ ನಿಮ್ಮ ಸಾಮ್ರಾಜ್ಯ. ಆದರೆ ಎರಡು ಸಾವಿರ ಇಪ್ಪತ್ತಾರರ ಗ್ರಹಗಳ ಚಲನೆ ನಿಮಗೆ ಕೆಲವು ವಿಶೇಷ ಸೂಚನೆಗಳನ್ನು ನೀಡುತ್ತಿದೆ. ಮೊದಲನೆಯದಾಗಿ, ಕೇತು ನಿಮ್ಮ ಲಗ್ನ, ಅಂದರೆ ತಲೆಯ ಮೇಲೆ ಕುಳಿತಿದ್ದಾರೆ. ಈ ವರ್ಷ ಮನೆ ಕೆಲಸ ಮಾಡುವಾಗ ಅನೇಕ ಬಾರಿ ನಿಮಗೆ ವಿಚಿತ್ರವಾದ ಖಾಲಿತನ ಕಾಡುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಪದೇ ಪದೇ ಈ ಪ್ರಶ್ನೆ ಬರುತ್ತದೆ, ನಾನು ಯಾರು? ನನ್ನ ಗುರುತು ಕೇವಲ ಅಡುಗೆ ಮನೆ ಮತ್ತು ಮಕ್ಕಳಿಗೆ ಸೀಮಿತವಾಗಿದೆಯೇ?
ನೀವು ಎಲ್ಲರಿಗೂ ಎಲ್ಲವನ್ನೂ ಮಾಡುತ್ತಿದ್ದೀರಿ, ಆದರೆ ನಿಮಗೆ ಸಿಗಬೇಕಾದ ಮೆಚ್ಚುಗೆ ಸಿಗುತ್ತಿಲ್ಲದಾ ಎಂದು ನಿಮಗೆ ಅನಿಸುತ್ತದೆ. ಇದು ಕೇತುವಿನ ಪ್ರಭಾವ. ಇದು ಖಿನ್ನರಾಗುವ ಸಮಯವಲ್ಲ, ಬದಲಿಗೆ ನಿಮ್ಮ ಸ್ವಂತಕ್ಕೆ ಸಮಯ ಕೊಡುವ ಸಮಯ. ಇಪ್ಪತ್ತಾರು ಹದಿನಾಲ್ಕರಲ್ಲಿ ಯಾವುದಾದರೂ ಹೊಸ ಹವ್ಯಾಸವನ್ನು ಪ್ರಾರಂಭಿಸಿ, ಯೋಗ ಮಾಡಿ ಅಥವಾ ಕೇವಲ ನಿಮಗಾಗಿ ಇರುವಂತಹ ಕೆಲಸನ ಮಾಡಿ ಇರುವಂತಹ ಕೆಲಸವನ್ನು ಮಾಡಿ.
ಎರಡನೇದಾಗಿ, ಶನಿ ಎಂಟನೇ ಮನೆಯಲ್ಲಿದ್ದಾರೆ. ಗೃಹಿಣಿಯರಿಗೆ ವಿಶೇಷವಾಗಿ ಕಾಲು ನೋವು, ಸೊಂಟ ನೋವು ಮತ್ತು ವೆರಿಕೋಸ್ ವೇನ್ಸ್ ಸಮಸ್ಯೆ ವರ್ಷವಿಡೀ ಕಾಡಬಹುದು. ಮನೆ ಕೆಲಸ ಯಾರು ಮಾಡುತ್ತಾರೆ ಎಂದು ನೀವು ಆಗಾಗ್ಗೆ ನಿಮ್ಮ ಕಾಯಿಲೆಯನ್ನು ಮುಚ್ಚಿಡುತ್ತೀರಿ. ಇಪ್ಪತ್ತಾರು ಹದಿನಾಲ್ಕರಲ್ಲಿ ಈ ತಪ್ಪು ಮಾಡಬೇಡಿ. ದೇಹದಲ್ಲಿ ಉರಿ ಅಥವಾ ಚಡಪಡಿಕೆ ಕಂಡುಬಂದರೆ ತಕ್ಷಣ ವೈದ್ಯರನ್ನು ಕಾಣಿ. ಮೂರನೆಯದಾಗಿ, ರಾಹು ಏಳನೇ ಮನೆಯಲ್ಲಿದ್ದಾರೆ. ಇದರ ನೇರ ಪರಿಣಾಮ ನಿಮ್ಮ ಮತ್ತು ನಿಮ್ಮ ಪತಿಯ ಸಂಬಂಧದ ಮೇಲೆ ಬೀಳುತ್ತದೆ. ಸಣ್ಣ ವಿಷಯಗಳಿಗೂ ತಪ್ಪು ತಿಳುವಳಿಕೆ ಉಂಟಾಗಬಹುದು. ಪತಿ ಆಫೀಸ್ ಒತ್ತಡದಿಂದ ಕಿರಿಕಿರಿಗೊಂಡಿರಬಹುದು ಮತ್ತು ಅದರ ಸಿಟ್ಟು ಮನೆಯಲ್ಲಿ ಹೊರಬರಬಹುದು. ಸೆಪ್ಟೆಂಬರ್ ತಿಂಗಳನ್ನು ಗುರುತು ಮಾಡಿಕೊಳ್ಳಿ. ಈ ಸಮಯದಲ್ಲಿ ಮನೆಯಲ್ಲಿ ದೊಡ್ಡ ಜಗಳ ಆಗಬಹುದು. ಆ ಸಮಯದಲ್ಲಿ ನೀವು ನಿಮ್ಮ ಮಾತಿನ ಮೇಲೆ ಬಹಳ ಸಂಯಮವನ್ನು ಹೊಂದಿರಬೇಕು. ನಿಮ್ಮ ಮೌನ ಮನೆಯ ಶಾಂತಿಯನ್ನು ಉಳಿಸಬಹುದು. ಆದರೆ ಎಲ್ಲವೂ ಕಷ್ಟಕರವಾಗಿಲ್ಲ. ಮೇ ಮತ್ತು ನವೆಂಬರ್ ತಿಂಗಳುಗಳು ನಿಮಗೆ ತುಂಬಾ ಶುಭವಾಗಿವೆ. ನೀವು ಬಹಳ ದಿನಗಳಿಂದ ನಿಮ್ಮ ಅಡುಗೆ ಮನೆಯನ್ನು ನವೀಕರಿಸಲು ಅಥವಾ ಮನೆಯ ಒಳಾಂಗಣವನ್ನು ಬದಲಾಯಿಸಲು ಬಯಸುತ್ತಿದ್ದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಈ ಆಸೆ ಪೂರೈಸುತ್ತದೆ. ಜೂನ್ ಎರಡರ ನಂತರ ಗುರು ಕರ್ಕ ರಾಶಿಗೆ ಹೋದಾಗ ನಿಮ್ಮ ಮನೆಯಲ್ಲಿ ಯಾವುದಾದರೂ ಮಂಗಳ ಕಾರ್ಯ ನಡೆಯಬಹುದು. ಉದಾಹರಣೆಗೆ ವಿವಾಹ, ಮಗುವಿನ ಜನನ ಅಥವಾ ದೊಡ್ಡ ಧಾರ್ಮಿಕ ಸಮಾರಂಭ.
ಈ ವರ್ಷ ನೀವು ಚಿನ್ನ ಅಥವಾ ಆಭರಣಗಳನ್ನು ಖರೀದಿಸುವ ಪ್ರಬಲ ಯೋಗವಿದೆ. ನಿಮಗಾಗಿ ಅತ್ಯಂತ ಸುಲಭ ಮತ್ತು ನಿಖರವಾದ ಪರಿಹಾರವೆಂದರೆ ತುಳಸಿ ಸೇವೆ. ಪ್ರತಿದಿನ ಸಂಜೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ಇದರಿಂದ ರಾಹುವಿನ ದುಷ್ಪರಿಣಾಮ ನಿಮ್ಮ ದಾಂಪತ್ಯ ಜೀವನದ ಮೇಲೆ ಬೀಳುವುದಿಲ್ಲ. ಮತ್ತು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಮೊದಲ ರೊಟ್ಟಿಯನ್ನು ಹಸು ಅಥವಾ ನಾಯಿಗೆ ತಪ್ಪದೇ ತೆಗೆದಿಡಿ. ಇದು ನಿಮ್ಮ ಮನೆಯ ಸುರಕ್ಷ ಕವಚವಾಗುತ್ತದೆ. ಸ್ನೇಹಿತರೆ, ಸಾಮಾನ್ಯ ರಾಶಿಫಲ ತನ್ನ ಜಾಗದಲ್ಲಿದೆ. ಆದರೆ ಈಗ ನಾನು ನಿಮಗೆ ಒಂದು ಸೀಕ್ರೆಟ್ ತಂತ್ರವನ್ನು ಹೇಳಲಿದ್ದೇನೆ. ಇದನ್ನು ಲಘು ಕುಂಡಲಿ ವಿಶ್ಲೇಷಣೆ ಎಂದು ಕರೆಯುತ್ತಾರೆ. ಇದು ತುಂಬಾ ನಿಖರವಾಗಿರುತ್ತದೆ. ಇದಕ್ಕಾಗಿ ನೀವು ನಿಮ್ಮ ಜನ್ಮ ಕುಂಡಲಿಯನ್ನು ನೋಡಬೇಕು. ನಿಮ್ಮ ಚಂದ್ರ ಯಾವ ಸಂಖ್ಯೆಯಲ್ಲಿ, ಅಂದರೆ ಯಾವ ರಾಶಿಯಲ್ಲಿ ಬರೆದಿದ್ದಾನೆ ಎಂಬುದನ್ನು ನೋಡಿ. ನಿಮ್ಮ ಚಂದ್ರ ಮೊದಲ ಮನೆಯಲ್ಲಿ, ಅಂದರೆ ಲಗ್ನದಲ್ಲಿದ್ದರೆ ನೀವು ಅಪಘಾತ ಮತ್ತು ಕೋರ್ಟ್ ಕಚೇರಿಯಿಂದ ದೂರವಿರಬೇಕು. ವಾಹನವನ್ನು ಬಹಳ ಎಚ್ಚರಿಕೆಯಿಂದ ಓಡಿಸಿ. ನಾಲ್ಕನೇ ಮನೆಯಲ್ಲಿದ್ದರೆ ಆದಾಯದಲ್ಲಿ ಹಠಾತ್ ತಡೆ ಉಂಟಾಗಬಹುದು. ಗಾಬರಿಯಾಗಬೇಡಿ, ಪರಿಹಾರ ಮಾಡಿ. ಆರನೇ ಮನೆಯಲ್ಲಿದ್ದರೆ ಆರೋಗ್ಯದ ಬಗ್ಗೆ ಬಹಳ ಗಮನ ಕೊಡಿ. ಮಾನಸಿಕ ಒತ್ತಡ ಮತ್ತು ಕೋಪ ಕುಟುಂಬದ ಶಾಂತಿಯನ್ನು ಹಾಳು ಮಾಡಬಹುದು. ಏಳನೇ ಮನೆಯಲ್ಲಿದ್ದರೆ ನಿಮ್ಮ ಮಾತು ಕೆಡಬಹುದು. ನೀವು ಕಟುವಾಗಿ ಮಾತನಾಡುತ್ತೀರಿ.
ಬ್ಯಾಂಕ್ ಬ್ಯಾಲೆನ್ಸ್ ಅಲುಗಾಡಬಹುದು. ಹತ್ತನೇ ಮನೆಯಲ್ಲಿದ್ದರೆ ಈ ವರ್ಷ ವೃತ್ತಿ ಜೀವನದಲ್ಲಿ ಬದಲಾವಣೆ ತರುತ್ತದೆ, ಆದರೆ ಮಕ್ಕಳ ಬಗ್ಗೆ ಸ್ವಲ್ಪ ಚಿಂತೆ ಇರಬಹುದು.
ಮತ್ತು ಹನ್ನೆರಡನೇ ಮನೆಯಲ್ಲಿದ್ದರೆ ಇದು ಪಾಲುದಾರಿಕೆ ಮುರಿಯುವ ಸಂಕೇತವಾಗಿದೆ. ಬಿಸಿನೆಸ್ ಪಾರ್ಟ್ನರ್ ಅಥವಾ ಲೈಫ್ ಪಾರ್ಟ್ನರ್ನಿಂದ ದೂರವಾಗಬಹುದು. ಶನಿಯ ಧೈಯ ಮತ್ತು ಕೇತುವಿನ ಗೋಚಾರ ವೈಯಕ್ತಿಕವಾಗಿ ನಿಮಗೆ ಎಲ್ಲಿ ಹೊಡೆತ ನೀಡುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಈ ವಿಶ್ಲೇಷಣೆ ನಿಮಗೆ ಸಹಾಯ ಮಾಡುತ್ತದೆ. ಸಮಸ್ಯೆಗಳಿದ್ದರೆ ಪರಿಹಾರವನ್ನು ನಮ್ಮ ಋಷಿಗಳು ನೀಡಿದ್ದಾರೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸುರಕ್ಷಿತವಾಗಿರಲು ಮತ್ತು ರಾಜಯೋಗದ ಫಲವನ್ನು ಪಡೆಯಲು ನೀವು ಈ ಮಹಾಪರಿಹಾರಗಳನ್ನು ಮಾಡಬೇಕಾಗುತ್ತದೆ. ಇದು ಯಾವುದೇ ಮಾಟ ಮಂತ್ರವಲ್ಲ, ಬದಲಿಗೆ ಆಧ್ಯಾತ್ಮಿಕ ಶಿಸ್ತು. ಶನಿ ಮತ್ತು ರಾಹುವಿನ ಶಾಂತಿಗಾಗಿ ಅತ್ಯಂತ ದೊಡ್ಡ ಪರಿಹಾರವೆಂದರೆ ಸೇವೆ. ಶನಿ ಕರ್ಮದ ದೇವರು. ಪ್ರತಿದಿನ ಸ್ವಲ್ಪ ಹಿಟ್ಟು ಮತ್ತು ಸಕ್ಕರೆ ಸೇರಿಸಿ ಇರುವೆಗಳಿಗೆ ತಿನ್ನಿಸಿ. ಇದು ನಿಮ್ಮ ಸಾಲ ಮತ್ತು ಗುಪ್ತ ಶತ್ರುಗಳನ್ನು ನಾಶಪಡಿಸುತ್ತದೆ. ರಾಹು ಮತ್ತು ಕೇತುವನ್ನು ಶಾಂತವಾಗಿಡಲು ಬೀದಿ ನಾಯಿಗಳಿಗೆ ಬಿಸ್ಕತ್ತು ಅಥವಾ ರೊಟ್ಟಿ ತಿನ್ನಿಸಿ. ಮತ್ತು ಹೌದು, ನೀವು ಶನಿಧಯ್ಯ ಪ್ರಭಾವದಲ್ಲಿರುವುದರಿಂದ ಹನುಮಂತನೇ ನಿಮ್ಮನ್ನು ರಕ್ಷಿಸಬಲ್ಲರು. ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ. ಗುರುವನ್ನು ಬಲಪಡಿಸಲು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪ್ರತಿದಿನ ನೂರ ಎಂಟೆರಡು ಬಾರಿ ಜಪಿಸಿ.
ಪ್ರತಿ ಭಾನುವಾರ ಯಾವುದಾದರೂ ವಿಷ್ಣು ಲಕ್ಷ್ಮೀ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡಿ. ಕೇತು ಮತ್ತು ಸೂರ್ಯನಿಗಾಗಿ ನೀವು ಸಿಂಹರಾಶಿಯವರಾಗಿರುವುದರಿಂದ ಜನವರಿ ಒಂದರಿಂದಲೇ ಸಂಕಲ್ಪ ಮಾಡಿ ನೀವು ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುತ್ತೀರಿ ಅಥವಾ ಕೇಳುತ್ತೀರಿ. ವರ್ಷಕ್ಕೆ ಒಮ್ಮೆ ಖಾಟು ಶ್ಯಾಮ್ಜಿ ಅಥವಾ ಯಾವುದೇ ದೇವಿ ದೇವಸ್ಥಾನಕ್ಕೆ ಹೋಗಿ ಧ್ವಜ ಅಂದರೆ ಬಾವುಟವನ್ನ ಅರ್ಪಿಸಿ. ಇದು ನಿಮ್ಮ ವಿಜಯದ ಸಂಕೇತವಾಗಿದೆ. ಆದರೆ ಅತ್ಯಂತ ಮುಖ್ಯವಾದ ಪರಿಹಾರವೆಂದರೆ ನಿಮ್ಮ ಮನೋಭಾವ. ಡೇಟಾ ಪದೇ ಪದೇ ಒಂದೇ ಮಾತನ್ನ ಹೇಳುತ್ತಿದೆ, ಅಹಂಕಾರವನ್ನ ತ್ಯಜಿಸಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ಬಾಗಿ ನಡೆದರೆ ಇಡೀ ಪ್ರಪಂಚ ನಿಮ್ಮ ಮುಂದೆ ಬಾಗುತ್ತದೆ. ನೀವು ಅಹಂಕಾರದಿಂದ ನಡೆದರೆ ಶನಿದೇವರು ನಿಮ್ಮನ್ನು ಮುರಿಯುತ್ತಾರೆ. ನಿಮ್ಮ ತಂದೆ ತಾಯಿಯ ಕಾಲಿಗೆ ನಮಸ್ಕರಿಸಿಯೇ ಮನೆಯಿಂದ ಹೊರಬನ್ನಿ. ಹಾಗಾಗಿ ನನ್ನ ಸಿಂಹರಾಶಿಯ ಸಿಂಹ ಮತ್ತು ಸಿಂಹಿಣಿಯರೇ, ಇದು ಎರಡು ಸಾವಿರ ಇಪ್ಪತ್ತಾರರ ಸಂಪೂರ್ಣ ಚಿತ್ರಣ. ಹೌದು, ಸವಾಲುಗಳಿವೆ. ಹೌದು, ಶನಿ ಧೈರ್ಯ ಇದೆ. ಆದರೆ ನೆನಪಿಡಿ, ಒಂದು ಸಿಂಹದ ನಿಜವಾದ ಗುರುತು ಸರ್ಕಸ್ನಲ್ಲಿ ಆಗುವುದಿಲ್ಲ, ಕಾಡಿನ ಸಂಘರ್ಷದಲ್ಲಿ ಆಗುತ್ತದೆ. ಎರಡು ಸಾವಿರ ಇಪ್ಪತ್ತಾರು ನಿಮ್ಮನ್ನು ಮೊದಲು ತಪಿಸುತ್ತದೆ, ನಂತರ ಕಲಿಸುತ್ತದೆ ಮತ್ತು ಕೊನೆಯಲ್ಲಿ ನಿಮಗೆ ಆ ಸಿಂಹಾಸನವನ್ನು ಹಿಂತಿರುಗಿಸುತ್ತದೆ. ಅದಕ್ಕೆ ನೀವು ಅರ್ಹರು.
ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗಿನ ಸಮಯ ತಾಳ್ಮೆಯದ್ದು. ಜೂನ್ ನಂತರದ ಸಮಯ ಘರ್ಜಿಸುವುದಾಗಿದೆ. ನಿಮ್ಮ ಯೋಜನೆಗಳನ್ನು ಗೌಪ್ಯವಾಗಿಡಿ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ದೇವರ ಮೇಲೆ ಮತ್ತು ನಿಮ್ಮ ಮೇಲೆ ನಂಬಿಕೆ ಇಡಿ. ಇಪ್ಪತ್ತಾರು ನಿಮ್ಮ ಜೀವನದ ಅತ್ಯುತ್ತಮ ವರ್ಷವಾಗಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ನಿಮ್ಮ ಮನೆಯಲ್ಲಿ ಧನ, ಧಾನ್ಯ ಮತ್ತು ಸಂತೋಷದ ಮಳೆಯಾಗಲಿ. ನಿಮಗೆ ಈ ವಿವರವಾದ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಇದು ನನ್ನ ಶ್ರಮಕ್ಕೆ ಸಿಗುವ ಬಹುಮಾನ.
ನಿಮ್ಮ ಸಿಂಹರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಇದರಿಂದ ಅವರೂ ಎಚ್ಚೆತ್ತುಕೊಳ್ಳಬಹುದು. ಮತ್ತು ಹೌದು, ಇಂತಹ ನಿಖರವಾದ ಮತ್ತು ತಾರ್ಕಿಕ ಜ್ಯೋತಿಷ್ಯ ಜ್ಞಾನಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಮತ್ತು ಬೆಲ್ ಐಕನ್ ಒತ್ತಿರಿ. ಮುಂದಿನ ವಿಡಿಯೋದಲ್ಲಿ ಹೊಸ ಶಕ್ತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಹರ್ ಹರ್ ಮಹಾದೇವ್, ಜೈ ಶ್ರೀರಾಮ್.